ದೇಶದ ಪ್ರಗತಿಗೆ ಮುಸ್ಲಿಂ ಸಮುದಾಯದ ಆರ್ಥಿಕ ಚಿಂತನೆ, ವ್ಯಾಪಾರಸ್ಥರಿಗೆ ಆತ್ಮವಿಶ್ವಾಸ ತುಂಬಿದ ರಿಫಾಹ್ ಚೇಂಬರ್. ತುಮಕೂರು: ದೇಶದ ಪ್ರಗತಿಗೆ ಮುಸ್ಲಿಂ ಸಮುದಾಯವು ಆರ್ಥಿಕ ಕ್ಷೇತ್ರದಲ್ಲಿ ಚಿಂತನೆ ನಡೆಸಿ ವ್ಯಾಪಾರ ಮತ್ತು ಉದ್ಯಮದಲ್ಲಿ ಮುಂಚೂಣಿಯಲ್ಲಿರಬೇಕೆಂದು Rifah Chamber of Commerce and ಇಂಡಸ್ಟ್ರಿಯ ರಾಜ್ಯಾಧ್ಯಕ್ಷ ಸೈಯದ್ ಮುಮ್ತಾಜ್ ಮನ್ಸೂರಿ ಹೇಳಿದರು. ನಗರದ ಎಆರ್ ಪ್ಯಾಲೇಸ್ನಲ್ಲಿ ನಡೆದ ರಿಫಾಹ್ ಚೇಂಬರ್ ವ್ಯಾಪಾರಿಗಳ ಸಮಾವೇಶದಲ್ಲಿ ಮಾತನಾಡಿದ ಅವರು, ಉದ್ಯಮ ಕ್ಷೇತ್ರದಲ್ಲಿ ಸಮುದಾಯದ ಪಾತ್ರ ಹೆಚ್ಚಿಸಬೇಕು ಎಂದು ಕರೆ ನೀಡಿದರು. ಮುಸ್ಲಿಂ ಯುವಕರು ಉದ್ಯೋಗಕ್ಕಾಗಿ ಕಾದು ಕುಳಿತುಕೊಳ್ಳದೆ ಸ್ವಂತ ವ್ಯಾಪಾರ ಮತ್ತು ಉದ್ಯಮ ಆರಂಭಿಸುವ ಮೂಲಕ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ಯುವ ವ್ಯಾಪಾರಸ್ಥರಿಗೆ ಆತ್ಮವಿಶ್ವಾಸ ಮುಖ್ಯ, ಇದರಿಂದ ಆರ್ಥಿಕ ಪ್ರಗತಿ ಹೆಚ್ಚಳದ ಜೊತೆಗೆ ದೇಶದ ಅಭಿವೃದ್ಧಿಗೆ ಸಹಕಾರ ನೀಡಬಹುದು ಎಂದು ಹೇಳಿದರು. ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ದ ಸಿದ್ಧಾರ್ಥ ಆಸ್ಪತ್ರೆಯ ಡಾಕ್ಟರ್ ತಮೀಮ್ ಅಹಮದ್ ಮಾತನಾಡಿ, ವ್ಯವಹಾರಗಳಲ್ಲಿ ಒತ್ತಡ ಹೆಚ್ಚಾಗಿರುವುದರಿಂದ ಹೃದಯಾಘಾತದ ಅಪಾಯ ಹೆಚ್ಚುತ್ತದೆ. ಎಲ್ಲಾ ಕೆಲಸವೂ ಹೃದಯದಿಂದ ಆರಂಭವಾಗುತ್ತದೆ. ವ್ಯಾಪಾರಸ್ಥರು ಆರೋಗ್ಯದ ಕಡೆ ಗಮನಹರಿಸಿ ವ್ಯವಹಾರ ನಡೆಸಬೇಕು ಎಂದು ಸಲಹೆ ನೀಡಿದರು. Rifah Chamber of Commerce and ಇಂಡಸ್ಟ್ರಿಯ ತುಮಕೂರು ಶಾಖೆ ಅಧ್ಯಕ್ಷ ಯಾಹ್ಯಾ ಖಾನ್ ಮಾತನಾಡಿ, ದೇಶಕ್ಕೆ ಸೈನಿಕರು ಹೇಗೆ ಕೊಡುಗೆ ನೀಡುತ್ತಾರೋ ಅದೇ ರೀತಿ ವ್ಯಾಪಾರಸ್ಥರು ಸಹ ಉತ್ತಮವಾಗಿ ವ್ಯಾಪಾರ ವಹಿವಾಟು ನಡೆಸಿ ತೆರಿಗೆ ಕಟ್ಟುವ ಮೂಲಕ ದೇಶಕ್ಕೆ ಕೊಡುಗೆ ನೀಡಬೇಕೆಂದು ಕರೆ ನೀಡಿದರು. ಇಡೀ ದೇಶವ್ಯಾಪ್ತಿ Rifah Chamber of Commerce and ಇಂಡಸ್ಟ್ರಿಯ ಸಂಸ್ಥೆ ಇದೆ. ತುಮಕೂರಿನಲ್ಲಿ ಇಂದಿನಿಂದ ಈ ಸಂಸ್ಥೆಯ ಕಾರ್ಯಚಟುವಟಿಕೆ ಆರಂಭಗೊಂಡಿದೆ. ಮುಸ್ಲಿಂ ಸಮುದಾಯದ ಆರ್ಥಿಕ ಸಬಲತೆಯನ್ನು ಬಲಪಡಿಸುವ ಉದ್ದೇಶದಿಂದ ಈ ಸಂಸ್ಥೆ ಆರಂಭಿಸಲಾಗಿದೆ. ನಮ್ಮ ಕುಟುಂಬ, ಸಮಾಜ, ರಾಜ್ಯ, ದೇಶಕ್ಕೆ ಕೊಡುಗೆ ನೀಡಬೇಕೆಂಬುದೇ ಸಂಸ್ಥೆಯ ಉದ್ದೇಶ ಎಂದು ತಿಳಿಸಿದರು. ಸುಮಾರು ಐನೂರರಿಂದ ಆರುನೂರು ಜನವರಿ ವ್ಯಾಪಾರಸ್ಥರು ಇಂದಿನ ಸಭೆಯಲ್ಲಿ ಸೇರಿದ್ದಾರೆ. ದೇಶಕ್ಕೆ ನಮ್ಮ ವ್ಯವಹಾರದಲ್ಲಿ ಏನು ಕೊಡುಗೆ ನೀಡಬಹುದು, ಸಮಾಜಕ್ಕೆ ಏನು ಕೊಡುಗೆ ನೀಡಬಹುದು ಎಂಬುದನ್ನು ಅರಿತು ವ್ಯಾಪಾರ ವಹಿವಾಟು ನಡೆಸಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ರಿಫಾಹ್ ಚೇಂಬರ್ ರಾಜ್ಯ ಕಾರ್ಯದರ್ಶಿ ತಾಜುದ್ದೀನ್ ಶರೀಫ್, ಉಪಾಧ್ಯಕ್ಷ ರಾಹಿಲ್ ಖಾನ್ ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು ಮತ್ತು ವಿವಿಧ ಕ್ಷೇತ್ರದ ಉದ್ಯಮಿಗಳು, ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು.
ಸೊ ಇವತ್ತಿನ ಒಂದು ಕಾರ್ಯಕ್ರಮ ರಿಫಾ ಚೇಂಬರ್ ಆಫ್ ಕಾಮರ್ಸ್ ಇಂಡಸ್ಟ್ರಿ ಇವತ್ತು ಏನು ನಾವು ಆರ್ಗನೈಸ್ ಮಾಡಿದ್ವಿ, ಏನ್ ನಾವು ತುಮಕೂರಲ್ಲಿ ಎ ಆರ್ ಗಾರ್ಡನ್ ಅಲ್ಲಿ ಏನು ವ್ಯವಸ್ಥೆ ಮಾಡಿದ್ದಾರೆ, ಇದರ ಒಂದು ಅಧ್ಯಕ್ಷತೆಯನ್ನು ಸೈಯದ್ ಮುಮ್ತಾಜ್ ಮನ್ಸೂರಿ ಸಾಹೇಬ್ ಹಾಗೂ ಡಾಕ್ಟರ್ ತಮೀಮ್ ಅವರ ಅಧ್ಯಕ್ಷತೆಯಲ್ಲಿ ಈ ಪ್ರೋಗ್ರಾಮ್ ಅನ್ನು ನಾವು ಆರ್ಗನೈಸ್ ಮಾಡಿದ್ದೇವೆ, ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಒಂದು ಐನೂರಿಂದ ಆರುನೂರು ಜನ ನಮ್ಮ ಒಂದು ವ್ಯಾಪಾರಸ್ಥರು ಒಂದು ಒಂದು ವ್ಯಾಪಾರಸ್ಥರು ಕೂಡಿದ್ದೇವೆ ಕೂಡಿದ್ದೇವೆ. ಈ ನಮ್ಮ ಒಂದು ಕೂಡಿರುವ ಒಂದು ಕಾನ್ಸೆಪ್ಟ್ ಅಥವಾ ಏನ್ ರೀಸನ್ ಏನು ಅಂದ್ರೆ, ನಾವು ನಮ್ಮ ದೇಶಕ್ಕೆ ನಮ್ಮ ಒಂದು ವ್ಯವಹಾರದಲ್ಲಿ ಏನು ಒಂದು ಕೊಡುಗೆ ಕೊಡ್ಬೋದು, ನಾವು ನಮ್ಮ ಸಮಾಜಕ್ಕೆ ಏನು ಒಂದು ಒಳ್ಳೇದು ಮಾಡ್ಬೋದು, ನಾವು ಎಲ್ಲಾರ ಜೊತೆ ನಾವೆಲ್ಲಾರು ಸೇರಿ ಎಲ್ಲಾರ ಜೊತೆ ಬೆಳೆಯೋಣ ಅನ್ನೋ ಒಂದು ಉದ್ದೇಶದಿಂದ ಈ organisation Rifa Chamber of Commerce and ಇಂಡಸ್ಟ್ರಿಯನ್ನು ತುಮಕೂರಲ್ಲಿ ಲಾಂಚ್ ಮಾಡಿದ್ದೇವೆ. ಈ ಒಂದು ಆರ್ಗನೈಸೇಷನ್ ಇಡೀ ನಮ್ಮ ದೇಶ ವ್ಯಾಪ್ತಿ ಇದೆ.
ಈ ಇವತ್ತು ನಮ್ಮ ಸಂತೋಷವಾದ ದಿನ ಏನಕ್ಕೆ ಅಂದ್ರೆ, ಈ ಒಂದು ಕೆಲಸ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿದೆ. ಈ ರಿಫಾ ಚೇಂಬರ್ ಆಫ್ ಕಾಮರ್ಸ್ ಅಂಡ್ ಇಂಡಸ್ಟ್ರಿಯಲ್ಲಿ ನಾವು ಏನ್ ಮಾಡಕ್ ಹೊರಟಿದೀವಿ ಅಂದ್ರೆ, ಜೋ ನಮ್ಮ ಒಂದು ಎಕನಾಮಿ ಸ್ಟೆಬಿಲಿಟಿ, ನಮ್ಮ ಒಂದು ಸಮುದಾಯದ ಒಂದು ಎಕನಾಮಿ ಸ್ಟೆಬಿಲಿಟಿ, ಫೈನಾನ್ಷಿಯಲ್ ಸ್ಟೆಬಿಲಿಟಿ, ಇದನ್ನ ಒಂದು ಅಪ್ಲಿಫ್ಟ್ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದೀವಿ. ಇದರ ಅರ್ಥ ಏನು ಅಂದ್ರೆ, ನಮ್ ನಾವು ಒಬ್ರು ಸರಿ ಆದ್ರೆ ನಮ್ಮ ಒಬ್ರು ಫ್ಯಾಮಿಲಿ ಸರಿ ಹೋಗುತ್ತೆ, ನಮ್ ನಮ್ಮ ನಮ್ಮ ಫ್ಯಾಮಿಲಿ ಸರಿ ಹೋಗುತ್ತೆ. ನಮ್ಮ ಫ್ಯಾಮಿಲಿ ಸರಿ ಹೋದ್ರೆ ನಮ್ಮ ಸಮಾಜ ಸರಿ ಹೋಗುತ್ತೆ. ನಮ್ಮ ಸಮಾಜ ಸರಿ ಹೋದ್ರೆ ನಮ್ಮ ರಾಜ್ಯ ಸರಿ ಹೋಗುತ್ತೆ. ನಮ್ಮ ರಾಜ್ಯ ಸರಿ ಹೋದ್ರೆ ನಮ್ಮ ದೇಶ ಸರಿ ಹೋಗುತ್ತೆ. ಈ ರೀತಿ ಒಂದು ಕಾನ್ಸೆಪ್ಟ್ ಅನ್ನು ಕಾನ್ಸೆಪ್ಟ್ ಅಳವಡಿಸಿ ಈ ಮುಂದಿನ ದಿನದಲ್ಲಿ ನಾವು ಒಂದು ಪ್ರತಿಯೊಬ್ಬ ದೇಶದ ಪ್ರಜೆಯಾಗಿ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕಾಗಿ ಆ ಪ್ರಯತ್ನವನ್ನು ಮಾಡ್ತಿದ್ದೇವೆ. ದೇಶಕ್ಕೆ ಕೊಡುಗೆ ಸೈನಿಕರು ಸೈನಿಕ ರೀತಿಯಲ್ಲಿ ಕೊಡ್ತಾರೆ. ನಾವು ವ್ಯವಹಾರಸ್ಥರು, ವ್ಯಾಪಾರಸ್ಥರು, ನಾವು ವ್ಯಾಪಾರಸ್ಥರಲ್ಲಿ ನಾವು ಸರಿಯಾಗಿ ವ್ಯಾಪಾರವನ್ನು ಮಾಡಿ ದೇಶಕ್ಕೆ ಟ್ಯಾಕ್ಸ್ ಕಟ್ಟು ನಾವು ಈ ತರ ದೇಶಕ್ಕೆ ಒಂದು ಸಪೋರ್ಟ್ ಮಾಡೋಣ, ಎಕನಾಮಿಕ್ ಸ್ಟೆಬಿಲಿಟಿ ಮಾಡೋಣ, ಒಬ್ರಿಗೆ ಒಬ್ರು ಅಪ್ಲಿಫ್ಟ್ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ರಿಫಾ chamber of commerce and industry ಅನ್ನು ಇವತ್ತು ತುಮಕೂರಲ್ಲಿ ಲಾಂಚ್ ಮಾಡಿದ್ದೀವಿ. ಇದರ ಉದ್ದೇಶವನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಈ ಆರ್ಗನೈಸೇಷನ್ ಅನ್ನು ಮುಂದುವರೆದು ಬೆಳೆಸ್ಕೊಂಡು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡುವ ಹಾಗೆ ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಯಾಹ್ಯಾ ಖಾನ್ ಅಂತ. ನಾನು ರಿಫಾ chamber of commerce and industry Tumakuru ಚಾಪ್ಟರಿನ ಅಧ್ಯಕ್ಷನಾಗಿದ್ದೇನೆ.